ನೇತ್ರಾವತಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹುಬ್ಬಳ್ಳಿಯಲ್ಲಿ ನಟಿ Sanjjanaa Galrani ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಮನಸ್ಸಿಗೆ ತುಂಬಾ ನೋವಾಗುತ್ತೆ. ಇದರಲ್ಲಿ ರಾಜಕಾರಣ ಆಗ್ತಿದ್ಯಾ ಅಂತ ನನಗ್ ಗೊತ್ತಿಲ್ಲ. ಅನ್ಯಾಯ ಆದವರಿಗೆ ನ್ಯಾಯ ದೊರಕಬೇಕು ಎಂಬ ಆಗ್ರಹ ಮಾಡ್ತೀನಿ. ಕಳೆದು ಹೋದ ಹೆಣ್ಣು ಮಕ್ಕಳ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು. ಹುಬ್ಬಳ್ಳಿಯಲ್ಲಿ ಸ್ಯಾಂಡಲ್ವುಡ್ ನಟಿ Sanjjanaa Galrani ಹೇಳಿಕೆ ಕೊಟ್ಟಿದ್ದಾರೆ. ಈಗಾಗಲೇ ಒಂದ್ ಕಡೆ ಎಸ್ I T ತನಿಖೆ ಆಗ್ತಾ ಇದೆ, ಮತ್ತೊಂದ್ ಕಡೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವರಿಗೆ ನೋಟಿಸ್ ಕೊಡೋದಕ್ಕೂ ಸಿದ್ಧತೆ ಆಗ್ತಾ ಇದೆ. ಇದರ ಬೆನ್ನಲ್ಲೇ ಒಬ್ಬೊಬ್ರು ಒಂದೊಂದು ರೀತಿ ಹೇಳಿಕೆ ಕೊಡ್ತಿದ್ದಾರೆ. ಕೆಲವರು ತನಿಖೆ ಸ್ವಾಗತಾರ್ಹ ಅಂತಾರೆ, ಇನ್ ಕೆಲವರು ತನಿಖೆ ಬೇಡ ಅಂತಾರೆ. ಈಗ ಹುಬ್ಬಳ್ಳಿಯಲ್ಲಿ ನಟಿ Sanjjanaa Galrani ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಬೆಳವಣಿಗೆಗಳನ್ನ ನೋಡ್ತಿದ್ರೆ ಮನ್ಸಿಗೆ ನೋವಾಗುತ್ತೆ, ಅನ್ಯಾಯ ಆದವರ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು ಅಂತೇಳಿ ಆಗ್ರಹಿಸಿದ್ದಾರೆ.
ಅವ್ರವ್ರಿಗೆ ನ್ಯಾಯ ಸಿಗ್ಬೇಕು. ತುಂಬಾ ಬೇಜಾರಿದೆ, ಏನ್ ನಡೀತಾ ಇದೆ ಅಷ್ಟು ಜ್ಞಾನ ಇಲ್ಲ ನನ್ಗೆ. ಗೊತ್ತಿಲ್ಲದೆ ಇರೋದ್ ಬಗ್ಗೆ ಅರ್ಧಂಬರ್ಧ ಮಾತಾಡ್ಬಾರ್ದು. ಬಟ್ ರಾಜಕಾರಣದ ಬಗ್ಗೆ ಎಲ್ಲ ನನ್ಗೆ ಅಷ್ಟು ಜ್ಞಾನ ಇಲ್ಲ. ಬಟ್ ತುಂಬಾ ಬೇಜಾರಾಗ್ತದೆ ನೋಡಿದ್ರೆ. ಈ ತರ ಆಗ್ಬಾರ್ದಿತ್ತು, ಖಂಡಿತ ಆಗ್ಲೇಬಾರ್ದಿತ್ತು. ಯಾರ್ಯಾರಿಗೆ ಏಟ್ ಆಗಿದೆಯೋ, ಯಾರ್ಯಾರಿಗೆ ಲಾಸ್ ಆಗಿದೆಯೋ, ಪರಿವಾರದವರು ಕಳ್ ಕಳ್ದು ಹೋಗಿದಾರೋ ಎಲ್ಲಾರ್ಗೂ ನ್ಯಾಯ. ತುಂಬಾ ತುಂಬಾ ಮನ್ಸಲ್ಲಿ ನೋವಿದೆ. ಯಾರಿಗ್ ಯಾರಿಗ್ ಏಟ್ ಆಗಿದೆಯೋ ಅವ್ರವ್ರಿಗೆ ನ್ಯಾಯ ಸಿಗ್ಬೇಕು. ತುಂಬಾ ಬೇಜಾರಿದೆ, ಏನ್ ನಡೀತಾ ಇದೆ ಅಷ್ಟು ಜ್ಞಾನ.